ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾರತಿ ಲಕ್ಷ್ಮೀಕಾಂತ. ದೇಹಾಂಗದಾನ ಜಾಗೃತಿ ಸಮಿತಿ, ರಾಷ್ಟ್ರೀಯ ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ಹಾಗೂ ಶ್ರೀ ಶಾರದಾ ಮಾತೆ ಸಾಹಿತ್ಯ ಸೇವಾ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ದೇಹಾಂಗದಾನದ ಬಗ್ಗೆ ಉಪನ್ಯಾಸದ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತಾರೆ. ಈ ದಿನ ನಾನು ದೇಹಾಂಗದಾನದ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ಎಲ್ಲ ದಾನಗಳಲ್ಲಿ ದೇಹಾಂಗದಾನ ಬಹು ಶ್ರೇಷ್ಠವಾದ ದಾನವಾಗಿರುತ್ತದೆ. ಮರಣಾನಂತರ ನಾವು ದೇಹದಾನವನ್ನು ಮಾಡಬಹುದು. ದೇಹದಾನದಲ್ಲಿ ಎರಡು ವಿಧಗಳಿವೆ. ವ್ಯಕ್ತಿಯ ಜೀವಂತ ಇರುವಾಗ ಮಾಡುವ ದಾನ ಹಾಗೂ ಮರಣಾನಂತರ ಮಾಡುವ ದೇಹದ ದಾನ. ವ್ಯಕ್ತಿ ಜೀವಂತ ಇದ್ದಾಗ ತನ್ನ ಮೂತ್ರಪಿಂಡದ ಯಕೃತ್ತಿನ ಒಂದು ಭಾಗವನ್ನು ದಾನ ಮಾಡಬಹುದು. ಸಂಬಂಧಿಕರಲ್ಲಿ ಅವಶ್ಯಕತೆ ಇದ್ದಾಗ ಒಂದು ಯಕೃತ್ತಿನ ದಾನ ಮಾಡಿದರೆ ಆ ಜೀವ ಉಳಿಸುವಲ್ಲಿ ಅವರ ಜೀವನ ಸಾರ್ಥಕತೆಯಾಗುತ್ತದೆ. ದೇಹಾಂಗ ದಾನ ಮಾಡಲು ಯಾವುದೇ ರೀತಿಯ ಲಿಂಗಭೇದ ಇರುವುದಿಲ್ಲ ಹಾಗೂ ವಯಸ್ಸಿನ ಪರಿಮಿತಿಯೂ ಇರುವುದಿಲ್ಲ. 16 ವಯಸ್ಸಿನಿಂದ 65 ವರ್ಷದ ವಯಸ್ಸಿನ ಎಲ್ಲ ವಯೋಮಾನದವರು ಸಹ ದೇಹದಾನವನ್ನು ಮಾಡಬಹುದಾಗಿದೆ. ಇನ್ನು ದೇಹ ದಾನದಿಂದ ವಿದ್ಯಾರ್ಥಿಗಳಿಗೆ ಸಂಶೋಧನೆ ಮಾಡಲು ಅನುಕೂಲವಾಗುತ್ತದೆ. MBBS ಮಾಡುವ ವಿದ್ಯಾರ್ಥಿಗಳಿಗೆ ನಾವು ದೇಹದಾನ ಮಾಡಿದರೆ ಅವರು ಒಂದು ಸಂಶೋಧನೆ ನಡೆಸಿ ಉನ್ನತ ಸ್ಥಾನದಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡಿ ಅವರು ತಮ್ಮ ಶಿಕ್ಷಣವನ್ನು ಮುಂದುವರಿಸಬಹುದು.
ಜೀವಂತ ಇದ್ದಾಗ ಮಾಡುವ ದಾನ ಅಂದರೆ ಅದು ಒಂದು ಮೂತ್ರಪಿಂಡದ ಒಂದು ಭಾಗ. ಇನ್ನು ಎರಡನೇದಾಗಿ ವ್ಯಕ್ತಿಯು ಮರಣಿಸಿದ ನಂತರ ಮಾಡುವ ಅಂಗಾಂಗ ದಾನಗಳು ಅಂದರೆ ಮನುಷ್ಯನ ಶರೀರದಲ್ಲಿರುವ 36 ಆರ್ಗನ್ಸ್ಗಳು ಒಂದು ಜೀವ ಉಳಿಸುವಲ್ಲಿ ಸಹಾಯಕತೆಯನ್ನು ಪಡೆಯುತ್ತದೆ. ವ್ಯಕ್ತಿಯ ಮೆದುಳು, ಕಣ್ಣು, ಶ್ವಾಸಕೋಶ, ಹೃದಯ, ಯಕೃತ್ತಿನ ಒಂದು ಭಾಗ ಹಾಗೂ ಸ್ಕಿನ್, ಈ ಥರ ಅನೇಕ ಅಂಗಗಳು ಮಾನವನ ಇನ್ನೊಂದು ಜೀವ ಉಳಿಸುವಲ್ಲಿ ಸಾರ್ಥಕತೆಯನ್ನು ಪಡೆಯುತ್ತದೆ. ನಾವು ಸತ್ತಾಗ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ ಅಥವಾ ಸುಟ್ಟು ಹೋಗುತ್ತದೆ. ಅದರಿಂದ ಪ್ರಯೋಜನವಂತೂ ಏನೂ ಇಲ್ಲ. ನಾವು ಇದ್ದಾಗ ನಮ್ಮ ದೇಹದಾನದ ಒಂದು ನೋಂದಣಿಯನ್ನು ಮಾಡಿಸಿಕೊಳ್ಳಬೇಕು. ಈ ವಿಷಯವಾಗಿ ನಮ್ಮ ಕುಟುಂಬದವರಿಗೂ ಸಹ ತಿಳಿದಿರಬೇಕು. ಒಂದು ವ್ಯಕ್ತಿ ಸತ್ತ 6 ಗಂಟೆಯ ಒಳಗೆ ಕಣ್ಣುಗಳನ್ನು ಕೊಡಬಹುದು ಅಥವಾ ಅವರ ಅಂಗಗಳನ್ನು ಕೊಡಬಹುದು. ವ್ಯಕ್ತಿ ಸತ್ತ 6 ಗಂಟೆಯೊಳಗೆ ನಮ್ಮ ದೇಹವನ್ನು ಕೊಟ್ಟರೆ ನಮ್ಮ ದೇಹದಲ್ಲಿನ ಅಂಗಾಂಗಗಳನ್ನು ಪಡೆದು, ಉದಾಹರಣೆಗೆ ಕಣ್ಣು ಕೊಡಬೇಕಾದರೆ ನಾವು 6 ಗಂಟೆಯೊಳಗೆ ಕಣ್ಣುಗಳನ್ನು ತೆಗೆದು ಇನ್ನೊಬ್ಬ ವ್ಯಕ್ತಿಗೆ ನಾವು ಕೊಟ್ಟ ಕಣ್ಣುಗಳಿಂದ 2 ಜೀವಗಳಿಗೆ ದೃಷ್ಟಿ ನೀಡಿದ ಒಂದು ಸಹಾಯ ನಮಗೆ ಸಿಗುತ್ತದೆ. ಇಬ್ಬರ ವ್ಯಕ್ತಿಗಳಿಗೆ ದೃಷ್ಟಿ ನೀಡಿದ ಪುಣ್ಯ ಲಭಿಸುತ್ತದೆ. ಇದೇ ರೀತಿ ಅಂಗಾಂಗಗಳನ್ನು ಸಹ ನಾವು ಆದಷ್ಟು ಬೇಗ ಅಂದರೆ 6 ಗಂಟೆಯ ಒಳಗೆ ನಮ್ಮ ದೇಹವನ್ನು ದಾನ ಮಾಡಿದರೆ ನಮ್ಮ ಆರ್ಗನ್ಸ್ಗಳನ್ನು ತೆಗೆದು ಅವಶ್ಯಕತೆ ಇರುವ ರೋಗಿಗಳಿಗೆ ಅದನ್ನು ಅವರು ಟ್ರಾನ್ಸ್ಫರ್ ಮಾಡಿ ಆ ವ್ಯಕ್ತಿಯ ಜೀವವನ್ನು ಉಳಿಸುತ್ತಾರೆ. ಅದಕ್ಕಾಗಿ ನಾವು ಬದುಕಿದ್ದಾಗ ಏನು ದಾನ ಮಾಡಿದ್ದೇವೋ ಸತ್ತ ನಂತರವೂ ಸಹ ನಮ್ಮ ದೇಹದಾನ ಮಾಡಿ ಪುಣ್ಯ ಪಡೆದುಕೊಳ್ಳೋಣ. ಅದಲ್ಲದೆ ಎಲ್ಲರಿಗೂ ದೇಹದಾನ ಮಾಡಿ ಎಂದು ಹೇಳಿ ಜಾಗೃತಿಯನ್ನು ಮೂಡಿಸೋಣ. ಧನ್ಯವಾದಗಳು.